Hi friends, welcome back to my YouTube channel. ನಾನು ನಿಮ್ಮ ಸೃಷ್ಟಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಲಾಗ್ ಬಂದ್ಬಿಟ್ಟು ಗೃಹ ಪ್ರವೇಶ. ಯಾರ ಮನೆ ಅಂತ ಹೇಳಿದ್ರೆ ನಮ್ಮಣ್ಣ ಹಾಗೂ ಅಕ್ಕ ಮನೆ.
ತಡಿ, ಅದು ಇದು ಮಾಡ್ತೀರಾ? ನೀವು ಒಳಗೆ ಬರ್ತೀರಾ? ತಡಿ ಸ್ವಲ್ಪ.
ನಮ್ಮ ಅಣ್ಣನ ಮನೆಯೇ ಗೃಹ ಪ್ರವೇಶ ಇದ್ದಿದ್ದು. ಇವ್ರ ಹೆಸರು ಬಂದ್ಬಿಟ್ಟು ಕಾರ್ತಿಕ್ ಅಂತ, ಹಾಗೆ ಇವ್ರ ಹೆಸರು ಬಂದ್ಬಿಟ್ಟು ನಂದಿನಿ ಅಕ್ಕ ಅಂತ.
ಸರ್ವಸ್ಯಾಪ್ತಿ ಹರೇ ದೇವಿ ನಾರಾಯಣಿ ನಮೋಸ್ತುತೆ. ಹರಶಂಭೋ ಮಹಾದೇವ ವಿಶ್ವೇಶ್ವರ ಹರವಲ್ಲಭ ಶಿವ.
ಇವ್ರ ಮನೆ ಬಂದ್ಬಿಟ್ಟು NR ಪುರದ ಹತ್ರ ಸ್ವಲ್ಪ ದೂರ ಒಳಗಡೆ ಹೋದರೆ ಅಲ್ಲೇ ಕಳ್ಳಿಕೊಪ್ಪ ಅಂತ. ಇವರು ನಂದಿನಿ ಅಕ್ಕ, ಹಾಗೆ ಇವರು ಕಾರ್ತಿಕ್ ಅಣ್ಣ, ಇವರು ಜ್ಯೋತಿ ಆಂಟಿ. ಇವ್ರು ಬಂದು ನಂದಿನಿ ಅಕ್ಕ ಇದ್ದಾರಲ್ಲ ಅವರಮ್ಮ ನಾಗರತ್ನ ಆಂಟಿ, ಹಾಗೆ ಇವ್ರು ಬಂದ್ಬಿಟ್ಟು ವೆಂಕಟೇಶ್ ಅಂಕಲ್ ಅವರಪ್ಪ. ಇವರು ಶ್ರೀಜಾ ಅಕ್ಕ ಅಂದ್ಬಿಟ್ಟು. ಇವ್ರ ಹೆಸರು ಬಂದ್ಬಿಟ್ಟು ನೈನತ್ತೆ, ಇವ್ರ ಹೆಸರು ಬಂದ್ಬಿಟ್ಟು ಸರೋಜ ಆಂಟಿ ಅಂತ. ಇವ್ರ ಹೆಸರು ಬಂದ್ಬಿಟ್ಟು ನಂದಿನಿ ಅಕ್ಕ ಇದ್ದಾರಲ್ಲ ಅವ್ರ ತಮ್ಮ ರಾಕೇಶ್ ಅಂತ. ತೊಟ್ಲಲ್ಲಿರೋದು ನಮ್ಮ ಕವನಕ್ಕ ಅಂತ ಹೇಳಿದ್ನಲ್ಲ ಅವ್ರ ಮಗಳು ಶ್ರೀಮಯಿ ಅಂತ. ಹಾಗೆ ಅಣ್ಣನ ಹೆಸರು ಬಂದ್ಬಿಟ್ಟು ಶ್ರೀಕಾಂತ್ ಅಂತ. ಇವರು ನಮ್ಮ ರಾಜು ಮಾವ. ನೈನತ್ತೆ ಅಂತ ಹೇಳಿದ್ನಲ್ಲ ಅವ್ರ ಮಗಳು ಸನಿಹಾ ಅಂದ್ಬಿಟ್ಟು. ಇವರು ನಮ್ಮಣ್ಣ ನಂದೀಶ್ ಅಂತ. ಇವರೇ ನಮ್ಮಮ್ಮ ಶಮಂತ ಅಂತ. ಇವ್ರು ಬಂದ್ಬಿಟ್ಟು ಸ್ಪಂದನ ಅಂತ.
ನೈಟು ಹೋಮಕ್ಕೆ ಬರಲಿಕ್ಕಾಗಲಿಲ್ಲ. ನೈಟು ಹೊರಟು ಬೆಳಗಿನ ಜಾವ ರೀಚ್ ಆಗಿದ್ದು ಊರಿಗೆ. ನಾನು ಮತ್ತು ಅಮ್ಮ ಮಾತ್ರ ಊರಿಗೆ ಹೊರಟಿದ್ದು. ಅಪ್ಪ ಮತ್ತು ತಮ್ಮ ಬ್ಯಾಂಗ್ಳೂರಲ್ಲೇ ಇದ್ದರು. ನನಗಂತೂ ತುಂಬ ಖುಷಿ ಆಯಿತು ಗೃಹ ಪ್ರವೇಶಕ್ಕೆ ಹೋಗಿದ್ದು. ಎಲ್ಲ ರಿಲೇಟಿವ್ಸ್ ಎಲ್ಲರೂ ಬಂದಿದ್ದರು. ಹಾಗೆ ಊಟ ಕೂಡ ತುಂಬಾ ಚೆನ್ನಾಗಿತ್ತು. ಕೆಲವೊಂದು ಕ್ಲಿಪ್ಪಿಂಗ್ಸ್ ತೊಗೊಳೋದಕ್ಕಾಗಲಿಲ್ಲ, ಕೆಲವೊಂದು ಮಿಸ್ ಆಯಿತು. ಏನಂತ ಹೇಳಿದರೆ ನಾರ್ಮಲ್ ಈ ಫಂಕ್ಷನ್ಸಲ್ಲೆಲ್ಲ ಬರೀ ಗಡಿ ಬಿಡಿ ಅದು ಇದು ಅಲ್ಲಿ ಇಲ್ಲಿ ಓಡಾಡೋದು, ರೆಡಿ ಆಗೋದು, ಫೋಟೋಸು ವೀಡಿಯೋಸ್ ಅಂತ ಅದೇ ಆ ಬ್ಯುಸಿಲೇ ಮುಳುಗೋಗಿರ್ತೀವಲ್ಲ, ಹಾಗಾಗಿ ಕೆಲವೊಂದು ಕ್ಲಿಪ್ಪಿಂಗ್ಸು ತೊಗೊಳೋದಕ್ಕಾಗಲಿಲ್ಲ. ಆದರೂ ಎಲ್ಲ ತುಂಬ ಚೆನ್ನಾಗೇ ಆಯಿತು, ಖುಷಿ ಆಯಿತು.
ಮಕ್ಕಳು ಕುರುಡು, ಮಮತೆ ಇರುವ ಮನೆಯೇ ಸದಾ ಜೇನಿನ ಗೂಡು, ಅದೇ ಹರುಷದ ಬೀಡು.
ವಿಡಿಯೋಗ್ರಾಫರ್.
ಮಂಗಳದ ಈ ಸುದಿನ ಮಧುರವಾಗಲಿ, ನಿಮ್ಮುಗವೇ ಈ ಮನೆಯ ನಂದಾದೀಪವಾಗಲಿ.
ಅಕ್ಷತೆ ಹಾಕ್ಬಿಡಿ ಇವಾಗ.
ಇದು ಇವತ್ತಿನ ಲಾಗ್ ಆಗಿತ್ತು. ಎಲ್ರಿಗೂ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇದೇ ರೀತಿ ಸಾಕಷ್ಟು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನನಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. Thank you, bye.